ಈ ಕಥೆ ಸಾಮಾನ್ಯ ಕತೆ ಅಲ್ಲ, ಇದು ಭಯ ಹುಟ್ಟಿಸುವ ಕತೆ, ನಿಧಾನವಾಗಿ ಮನಸ್ಸಿನ ಒಳಗೆ ಇಳಿಯುವ ಕತೆ. ಈಗ ಈ ಕ್ಷಣ, ರಾತ್ರಿ ಸಮಯ, ಬ್ಯಾಂಗ್ಳೂರು, ನೀನು ಒಬ್ಬ ಫುಡ್ ಡೆಲಿವರಿ ಹುಡುಗ. ನೀನು ಧೈರ್ಯವಂತ. ರಾತ್ರಿ ಶಿಫ್ಟ್ ನಿನಗೆ ಹೊಸದಲ್ಲ. ಅನೇಕ ರಾತ್ರಿ ಖಾಲಿ ರಸ್ತೆಗಳು, ಅಜ್ಞಾತ ಮುಖಗಳು ನೀನು ನೋಡಿದ್ದೀಯ. ಆದರೆ ಆ ರಾತ್ರಿ ನೀನು ಒಂದು ತಪ್ಪು ಮಾಡಿದೆ. ರಸ್ತೆ ಖಾಲಿ, ಅತಿ ಹೆಚ್ಚು ಖಾಲಿ, ನಿಶ್ಶಬ್ದ. ಅಷ್ಟು ನಿಶ್ಶಬ್ದವಾಗಿದ್ದರೆ ನಿನ್ನ ಉಸಿರಾಟವೇ ನಿನಗೆ ಕೇಳಿಸೋ ಮಟ್ಟಿಗೆ. ನೀನು ಬೈಕ್ ಮೇಲೆ ಕೂತಿದ್ದೀಯ, ಗಂಟೆ ನೋಡ್ತೀಯ, ದಬೋ 2:12 AM. ಈ ಸಮಯದಲ್ಲಿ ಯಾರೂ ಕರೆ ಮಾಡಬಾರ್ದು. ಆದರೆ ಫೋನ್ ರಿಂಗ್ ಆಗುತ್ತೆ. ಅಜ್ಞಾತ ಸಂಖ್ಯೆ. ನಿನ್ನ ಕೈ ಸ್ವಲ್ಪ ಹೊತ್ತು ಫೋನ್ ಎತ್ತೋದಿಲ್ಲ, ಯಾಕಂದರೆ ಈ ಸಮಯದ ಕರೆಗಳು ಸರಿಯಾಗಿರಲ್ಲ. ಮತ್ತೆ ರಿಂಗ್. ಈ ಸಲ ನಿನ್ನ ಹೃದಯ ಒಮ್ಮೆ ಬಡಿತ ಮಾಡುತ್ತೆ. ಮೂರನೇ ಸಲ. ಈ ಸಲ ನಿನ್ನ ಕೈ ನಿನ್ನ ಮಾತು ಕೇಳಲ್ಲ. ಹಲೋ, ನೀನು ಹೇಳ್ತೀಯ. ಉತ್ತರ ಇಲ್ಲ, ಮಾತು ಇಲ್ಲ, ಮಾತ್ರ ಉಸಿರಾಟ. ನಿನ್ನ ಕಿವಿಗೆ ಅದು ಉಸಿರಾಟ ಅನ್ನಿಸಲ್ಲ, ಯಾರೋ ನಿನ್ನ ಹಿಂದೆ ನಿಂತಿರುವ ಹಾಗೆ ಅನ್ನಿಸುತ್ತೆ. ನೀನು ಕೇಳ್ತೀಯ, ಯಾರು ಇದು? ಉತ್ತರ ಇಲ್ಲ. Line cut. ನೀನು ನಗಲು ಪ್ರಯತ್ನ ಮಾಡ್ತೀಯ, ಆದರೆ ನಿನ್ನ ನಗು ನಿನಗೇ ಸುಳ್ಳು ಅನ್ನಿಸುತ್ತೆ. ಪ್ರ್ಯಾಂಕ್ ಕಾಲ್. ನೀನು ನಿನ್ನನ್ನೇ ಸಮಾಧಾನ ಮಾಡ್ಕೊಳ್ತೀಯ. ಬೈಕ್ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತೀಯ. ಬೈಕ್ ಸ್ಟಾರ್ಟ್ ಆಗಲ್ಲ. ಈ ಸಲ ನಿನ್ನ ಹೊಟ್ಟೆ ಒಳಗಿಂದ ಖಾಲಿಯಾದ ಹಾಗೆ ಅನ್ನಿಸುತ್ತೆ. ಫೋನ್ ಕಂಪಿಸುತ್ತದೆ. ಮೆಸೇಜ್: ನೀನು ಇಲ್ಲಿ ಇರಬಾರದಿತ್ತು. ಈ ವಾಕ್ಯ ನಿನ್ನ ಮೆದುಳಲ್ಲಿ ಅಡಗಿ ಹೋಗುತ್ತದೆ. ನೀನು ಸುತ್ತ ನೋಡ್ತೀಯ, ಯಾರೂ ಇಲ್ಲ. ಆದರೆ ಇಲ್ಲ ಅನ್ನೋದು ಇನ್ನೂ ಭಯಂಕರ. ಮತ್ತೊಂದು ಮೆಸೇಜ್. ಮಿರರ್ ನೋಡಿ. ನೀನು ನೋಡಬಾರ್ದು ಅನ್ಸತ್ತೆ, ನೀನು ನೋಡಲೇಬೇಕನ್ಸತ್ತೆ. ನೀನು ನೋಡ್ತೀಯ. ರಸ್ತೆ ಖಾಲಿ, ಸ್ಟ್ರೀಟ್ ಲೈಟ್ ಮಿಂಚುತ್ತೆ. ಆದರೆ ನಿನ್ನ ಹೃದಯ ಇನ್ನೂ ಜೋರಾಗಿ ಬಡಿತ ಮಾಡ್ತಿದೆ. ಮತ್ತೊಂದು ಮೆಸೇಜ್, ನಿನ್ನ ಹಿಂದೆ. ಈ ಸಲ ನೀನು ತಿರುಗಲ್ಲ, ಯಾಕಂದರೆ ಒಮ್ಮೆ ತಿರುಗಿದ್ರೆ ಹಿಂದಕ್ಕೆ ಹೋಗಲು ಆಗಲ್ಲ ಅನ್ನೋದು ನಿನಗೆ ಗೊತ್ತಿದೆ. ಆದರೆ ನೀನು ತಿರುಗ್ತೀಯ.
ಅಲ್ಲಿ ಯಾರೋ ನಿಂತಿದ್ದಾರೆ. ಮುಖದಲ್ಲಿ ಭಾವನೆ ಇಲ್ಲ, ಕಣ್ಣುಗಳಲ್ಲಿ ನಿನ್ನ ಭಯ. ಅವನು ನಿಧಾನವಾಗಿ ಹೇಳ್ತಾನೆ, ನೀನು ಆ ಕರೆ ಎತ್ತಬಾರ್ದಿತ್ತು. ಈ ಕ್ಷಣದಲ್ಲಿ ನಿನಗೆ ಸ್ಪಷ್ಟವಾಗುತ್ತದೆ, ಕೆಲವು ಕರೆಗಳು ಉತ್ತರಿಸಬಾರದು. ಆದರೆ ಯಾರು ಆ ವ್ಯಕ್ತಿ? ಅವನು ಏನು ಮಾಡಿದ? ನಿನಗೆ ನಂತರ ಏನಾಯಿತು? ನೀನು ಬದುಕಿದ್ದೀಯಾ? ನಿಧಾನವಾಗಿ, ಬಹಳ ನಿಧಾನವಾಗಿ ಸ್ಟ್ರೀಟ್ ಲೈಟ್ ಮತ್ತೆ ಮಿಂಚಿತು. ಈ ಸಲ ಅವನು ಕಾಣಲಿಲ್ಲ. ನೀನು ಸುತ್ತ ನೋಡ್ತೀಯ. ರಸ್ತೆ ಖಾಲಿ, ಹಿಂದೆಯೂ ಖಾಲಿ, ಮುಂದೆಯೂ ಖಾಲಿ. ನಿನ್ನ ಹೃದಯ ಇನ್ನೂ ಜೋರಾಗಿ ಬಡಿತ ಮಾಡ್ತಿದೆ. ಅಷ್ಟರಲ್ಲಿ ನಿನ್ನ ಫೋನ್ ಮತ್ತೆ ಆನ್ ಆಗುತ್ತದೆ. ಒಂದು ನೋಟಿಫಿಕೇಷನ್, ಅಜ್ಞಾತ ಸಂಖ್ಯೆ. ನೀನು ಓಪನ್ ಮಾಡ್ತೀಯ. ಒಂದೇ ಒಂದು ಮೆಸೇಜ್: ನೀನು ಮೊದಲವನು ಅಲ್ಲ. ನಿನ್ನ ಕೈ ಕಂಪಿಸುತ್ತದೆ. ನೀನು ಅರ್ಥ ಮಾಡ್ಕೊಳ್ತೀಯ, ಈ ಕರೆ ಇಂದು ಮಾತ್ರ ಅಲ್ಲ, ಈ ವ್ಯಕ್ತಿ ಒಬ್ಬನೇ ಅಲ್ಲ, ಇದು ಒಂದು ಎಚ್ಚರಿಕೆ. ನೀನು ಬೈಕ್ ಸ್ಟಾರ್ಟ್ ಮಾಡ್ತೀಯ. ಈ ಸಲ ಬೈಕ್ ಸ್ಟಾರ್ಟ್ ಆಗುತ್ತದೆ. ನೀನು ಹಿಂದೆ ತಿರುಗಿ ನೋಡೋದಿಲ್ಲ. ಯಾಕಂದರೆ ಕೆಲವು ವಿಷಯಗಳನ್ನು ನೋಡದೇ ಇರೋದೇ ಜೀವ ಉಳಿಸೋದು. ನೀನು ಆ ರಾತ್ರಿ ಮನೆ ತಲುಪ್ತೀಯ. ಆದರೆ ನಿದ್ರೆ ನಿನಗೆ ಬರಲ್ಲ. ಯಾಕಂದ್ರೆ ಒಂದು
ನಿನಗೊಂದು ವಿಷಯ ಗೊತ್ತು. ಈ ಕತೆ ಇಲ್ಲಿಗೆ ಮುಗ್ದಿರ್ಬೋದು, ಆದರೆ ಆ ಕರೆಗಳು ಇನ್ನೂ ಮುಗ್ದಿಲ್ಲ.